ಇರ್ತಕ್ಕಂಥ
ದುರ್ಬೆ ಅದು ಸ್ವಲ್ಪ ಗಮನಿಸ್ಕೊ.
ಕನ್ನಡ ಮನಸ್ಸುಗಳಿಗೆ ವಂದಿಸ್ತಾ, ಈಗಾಗಲೇ ಸಾಕಷ್ಟು ವಿಚಾರನ ಚರ್ಚೆ ಮಾಡಿದ್ದೀರ. ಇದರಲ್ಲಿ ನಮಗೆ ನಗರವನ್ನು ಸ್ವಚ್ಛವಾಗಿ ಮಾಡಿರೋದು ನಗರಸಭೆಯವರು ಶಾಸಕರ ನೇತೃತ್ವದಲ್ಲಿ, ಮತ್ತು ಅಲಂಕಾರ ಮಾಡಿದ್ದು ನಮ್ಮ ಕಲಗಿರಿಪಾಳ್ಯ ಶಂಕರಣ್ಣ ರಾಜಣ್ಣ ಅವರು ತುಂಬ ಕಷ್ಟಪಟ್ಟು ನಾವು ನೋಡಿದ್ದೀವಿ, ರಾಜಣ್ಣ ಮತ್ತು ತಂಡ ನಾವು ನೋಡಿದ್ದೀವಿ. ನಾವು ಕರಪತ್ರಗಳು ಇದು ನಮ್ಮ ಇನ್ವಿಟೇಷನ್ಸ್ ಕೊಡಬೇಕಾದ್ರೆ ಅವ್ರ ಪಾಪ ಅಲ್ಲಿ ನಿಂತ್ಕೊಂಡು ಕಟ್ಟಿಸ್ತಾ ಇದ್ರು. ತುಂಬ ಶ್ರಮಪಟ್ಟು ಕಟ್ಟಿಸಿದ್ದಾರೆ ತುಂಬ ನಗರವನ್ನು. ನಾವೀಗ ಕಾರ್ಯಕ್ರಮ ಲಾಸ್ಟ್ ಟೈಮ್ ಕೋಲಾರಲ್ಲಿ ಮಾಡಿದ್ದಾರೆ, ನಾವು ಮಾಡಿದ್ಮೇಲೆ ಕೋಲಾರಲ್ಲಿ ಮಾಡಿದ್ರು. ಆಮೇಲೆ ಮೊನ್ನೆನೂ ಅವರು ತುಂಬ ಕಷ್ಟಪಟ್ಟು ಶ್ರಮ ಹಾಕಿ ಮಾಡಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಎಲ್ಲ ಸಂಘಟನೆಗಳವರು ಸೇರಿದ್ರು, ಕಾರ್ಯಕ್ರಮಕ್ಕೆ ಬಂದಿದ್ರು ಬೆಳಗ್ಗೆ. ಮತ್ತು ಬೆಳಗ್ಗೆ ಕಾರ್ಯಕ್ರಮಕ್ಕೆ ತುಂಬ ಕಡಿಮೆ ಜನ ಬಂದಿದ್ರು. ನಮ್ಮ ಶಾಸಕರು ಮಂಜಣ್ಣ ಹೇಳ್ದಂಗೆ ಯುವಕರು ಕಡಿಮೆ ಆಗೋಗಿದ್ದಾರೆ ಕಾರ್ಯಕ್ರಮಕ್ಕೆ ಬರೋದು. ಎಲ್ಲ ನಮ್ಮ ಈಗ ಬಂದಿದ್ದಾರೆ ಯುವಕರೆಲ್ಲನೂ ಅವರು ಎಲ್ಲ ಕಾರ್ಯಕ್ರಮಕ್ಕೆ ಇದೇ ಥರ ಇದ್ದು ಮುಂದಿನ ದಿನಗಳಲ್ಲಿ ಏನೀಗ ಈ ಸತಿ ಕಾರ್ಯಕ್ರಮ ಸ್ವಲ್ಪ ಈಗ ಬೆಳಗಿನ ಕಾರ್ಯಕ್ರಮ ತುಂಬ ಡಲ್ ಆಗಾಯ್ತು ಅಂತ ನಮ್ಮ ಚಲಪತಣ್ಣ ಹೇಳಿದ್ರು, ನಿಜಾನೇ. ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರೆಲ್ಲ ಸೇರಿ ಇನ್ನೂ ಸಂಘಟನೆಯನ್ನ ಹೆಚ್ಚಿಗೆ ದೊಡ್ಡದು ಮಾಡಿ ಬೆಳಗ್ಗೆ ಕಾರ್ಯಕ್ರಮನ ಅಷ್ಟೇ ಅದ್ದೂರಿಯಾಗಿ ಮಾಡೋಣ. ನಮಗೆ ಈ ಕಾರ್ಯಕ್ರಮ ಮಾಡೋದಕ್ಕೆ ಶಾಸಕರು ಯಾವ ಥರ ನಮಗೆ ಸಪೋರ್ಟ್ ಇದ್ದಾರೆ, ನಾವು ಅದೇ ಥರ ಅವ್ರಿಗೆ ಸಪೋರ್ಟ್ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮ ಆ ಒಂದು ತಾಲೂಕು ಮಟ್ಟದ ಆ ಒಂದು ಕಾರ್ಯಕ್ರಮ ಮಾಡ್ಕೊಂತಾರೆ. ಆದರೆ ವಿಶೇಷವಾಗಿ ಪ್ರತಿಯೊಂದು ವರ್ಷನೂ ಕೂಡ ನಮ್ಮ ಸಮೃದ್ಧಿ ಮಂಜುನಾಥ್ ಮಂಜಣ್ಣ ಅವರು ಎಮ್ ಎಲ್ ಎ ಆದ್ಮೇಲೆ ಪ್ರತಿಯೊಂದು ವರ್ಷನೂ ಕೂಡ ಏನೇ ಕನ್ನಡಕ್ಕಾಗಿ ಹಾಗೂ ಬೇರೆ ಒಂದು ಏನೇ ಒಂದು ಕಾರ್ಯಕ್ರಮಗಳಾಗ್ಲಿ ಮುಂದಾಳ್ತಾ ತಗೊಂಡು ನಾನಿದ್ದೀನಿ, ನನ್ನ ಕೈಲಾದಷ್ಟು ಮಟ್ಟಿಗೆ ಮಾಡ್ತೀನಿ ಅಂತ ಸಹಕಾರ ನಿಜವಾಗ್ಲೂ ಕೂಡ ನಮ್ಮೆಲ್ಲರೂ ಕೂಡ ಬೆನ್ನು ತಟ್ಟಿ, ಅದರಲ್ಲಿ ವಿಶೇಷವಾಗಿ ಕನ್ನಡ ಕಾರ್ಯಕ್ರಮ ಅಂದ್ರೆ ಅವ್ರಿಗೆ ಒಂದು ಪ್ರೀತಿ ಅಭಿಮಾನ ಆ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ನಾವು ಮೊನ್ನೆ ನಡೆದಿರುವಂತ ಕಾರ್ಯಕ್ರಮ ಅದರಲ್ಲಿ ನೋಡಬಹುದು.
ಅದೇ ಇದೆ.
ಆ ಮುಳಬಾಗಿಲು ತಾಲೂಕಿನ ಜನತೆಯ ಪರವಾಗಿ ಹಾಗೂ ಕನ್ನಡ ಒಕ್ಕೂಟದ ಎಲ್ಲರ ಸಂಘಟನೆಗಳ ಪರವಾಗಿ ನಾನು ಸಮೃದ್ಧಿ ಮಂಜುನಾಥ್ ಸರ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಏನು ಕನ್ನಡ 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 ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ.
వస్తాను.
ಅದರ ಜೊತೆಗೆ ನವೆಂಬರ್ ತಿಂಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿರೋದು ನಿಜವಾಗ್ಲೂ ಕೂಡ ತಾಲೂಕಿನ ರಾಜ್ಯದಲ್ಲಿ ಮುಳಬಾಗಿಲು ಎಲ್ಲಿದೆ ಅಂತ ಬಿಟ್ಟು ತಿರುಗಿ ನೋಡಿದೆ.
లేదు, వస్తుంది.
ಅದು ವಿಶೇಷವಾಗಿ ಲೈವ್ ಬಿಟ್ಟಿರೋದು ನಮ್ಮ ಚಲಪತಿ ಅಣ್ಣನವರಲ್ಲಿ, ಅದರಲ್ಲಾಗಿರ್ಬೋದು ಮುಳಬಾಗಿಲು ಕೂಡ ಬಿಟ್ಟಿದ್ರೇನೋ.
అమౌంట్
ಆ ಆ ಅದರಲ್ಲಿ
ಎಲ್ಲ ಬಿಡಿ, ಅವರು ಬಿಡಿ.
ಅವರು ಜಿ ಪಿ ಬಿಟ್ಟಿದೆಯಲ್ಲ.
ಹೋಗಿರೋದ್ರಿಂದ ನಿಜವಾಗ್ಲೂ ಕೂಡ ಎಷ್ಟೊಂದ್ ಜನ ಮನೆಗಳಲ್ಲಿ ಆ, ಕೂತು ಮೊಬೈಲ್ಗಳಲ್ಲಿ ಟಿವಿಗಳಲ್ಲಿ ಹಾಕೊಂಡು ವೀಕ್ಷಣೆ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಈ ಒಂದು ತಿಂಗಳಲ್ಲಿ ಈ ಕಾರ್ಯಕ್ರಮ ಮಾಡಿರೋದು ತುಂಬಾ ಒಳ್ಳೆಯ ಒಂದು ಸಂದೇಶ ಕೊಟ್ಟಿದೆ ನಮ್ಮ ತಾಲೂಕಿನ ಎಲ್ಲಾ ಜನತೆಗೂ ಕೂಡ ಹಾಗೂ ಹೊರ ರಾಜ್ಯದವರು ಕೂಡ. ಹಾಗೂ ನಾನು ಮದನಪಲ್ಲಿಯಲ್ಲಿ ಅಣ್ಣ, ಮದನಪಲ್ಲಿಯಲ್ಲಿ ಶಹಜಾನ್ ಅವ್ರ ಅಣ್ಣ, ಅವ್ರ ಮಗ ನಮ್ಗೆ ಜುನೇದ್ ನಮ್ಮ ಫ್ರೆಂಡು, ಅವ್ರು ಫೋನ್ ಮಾಡಿದ್ರಣ್ಣ, ಇಷ್ಟೊಂದು ಜನಸಂಖ್ಯೆ ಸೇರಿದೆ, ಲೈಟ್ ಆಫ್ ಮಾಡಿದ್ರು, ಲೈಟ್ ಟಾರ್ಚ್ ಆನ್ ಮಾಡಿದ್ರು ಎಲ್ರು. ಆ ಒಂದು ಫೋಟೋ ಅವ್ರಿಗೆ ಅಲ್ಲಿ ಹೋಗಿದೆ, ಏನ್ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿ ಕೇಳಿದ್ರು ನನ್ನ. ಈ ರೀತಿ ನಮ್ಮ ಶಾಸಕರು ಕನ್ನಡ ರಾಜ್ಯೋತ್ಸವವನ್ನ ನಮ್ಮ ತಾಲೂಕಿನಲ್ಲಿ ಅದ್ದೂರಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳಿದಾಗ ತುಂಬಾ ಖುಷಿ ಪಟ್ರು, ಇಷ್ಟೊಂದು ಜನಸಂಖ್ಯೆ ಸೇರಿದೆಯಲ್ಲ ಅಂತ ಹೇಳ್ಬಿಟ್ಟು. ಆದ್ರಿಂದ ನೋಡಿ, ಮತ್ತೆ ಒಬ್ಬೊಬ್ಬರಿಗೆ ಈ ರೀತಿ ಮುಳಬಾಗಿಲು ತಾಲೂಕಿನಲ್ಲಿ ಇಷ್ಟೊಂದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಈ ರೀತಿಯಲ್ಲಿ ಮಾಡ್ತಾರ ಅನ್ನೋದನ್ನ ಆ ನಾಲ್ಕು ಜನಕ್ಕೆ ಗೊತ್ತಾಗಿದೆ. ಆ ಒಂದು ವಿಚಾರದಲ್ಲಿ ವಿಶೇಷವಾಗಿ ಎಲ್ಲರ ಪರವಾಗಿ, ಮುಳಬಾಗಿಲು ತಾಲೂಕಿನ ನಾಗರಿಕ ನಾಗರಿಕರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ಎಲ್ಲರ ಕನ್ನಡ ಮನಸ್ಸುಗಳ ಪರವಾಗಿ ವಿಶೇಷವಾಗಿ ನಮ್ಮ M L A Samruddhi Manjunath sir ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅಲಂಕಾರ ಚೆನ್ನಾಗಿತ್ತು, ಆದ್ರೆ ಒಂದು ಕೊರತೆ ಏನಪ್ಪಾ ಅಂದ್ರೆ ಕಾರ್ಯಕ್ರಮ ಇನ್ ಸ್ವಲ್ಪ ಮುಂದೆ ಬೇಗ ಮಾಡಿದಿದ್ರೆ ಜನ, ನಾನು ಶಂಕರಣ್ಣಕ್ಕೆ ನಾನು ಹೇಳ್ತಾ ಹೇಳ್ತಾ ನನ್ಗೂ ಸಾಕಾಯ್ತು ಅಣ್ಣ, ಬೇಗ ಕಾರ್ಯಕ್ರಮ ಆರು ಗಂಟೆ ಅಲ್ಲಿ ಆರೂವರೆಗೆ ಪ್ರಾರಂಭ ಮಾಡಿದಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಆ ಒಂದು ಅದೊಂದು ಇದಾಯ್ತು ಅಷ್ಟೇ. ಮಿಕ್ಕ ಎಲ್ಲಾ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಅದ್ಭುತವಾಗಿ, ನಗರ ಅಂತೂ ತುಂಬಾ ಅಲಂಕಾರವಾಗಿತ್ತು. ಆ ಅಷ್ಟರ ಮಟ್ಟಿಗೆ ಇನ್ನೊಂದು ಸತಿ ಕಾರ್ಯಕ್ರಮ ನಾವು ಅಳವಡಿಸಿದಾಗ ಕಾರ್ಯಕ್ರಮ ಸ್ವಲ್ಪ ಬೇಗ ಮಾಡ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.